ಮಾಧವಾನಂದ ಪ್ರಭುಜಿಯವರು ಮಾಡಿದಂಥ ಕಾರ್ಯ ಅವರೇನಪ್ಪ ಅಂತಂದ್ರೆ, ಅವ್ರ ಜೀವನದಲ್ಲಿ ಒಂದು ಜಾತ್ಯತೀತ, ಯಾಕಂದ್ರೆ ಇವರ ಬಸವಣ್ಣವ್ರ ತತ್ವ ಆದರ್ಶಗಳನ್ನು, ಇವನಾರವ ಇವನಾರವ ಎಂದೆನಿಸಿದರೆಯ, ಇವ ನಮ್ಮವ ನಮ್ಮವ ಎಂದೆನಿಸೆಯ, ಇವು ಬಹಳ ಮಠ ಮಂದಿರಗಳಲ್ಲಿ ಶಬ್ದಕ್ಕಷ್ಟೇ ಸೀಮಿತ ಆಗ್ಯಾವ. ಈ ಸಂಪ್ರದಾಯ, ಇಂಚಗೇರಿ ಸಂಪ್ರದಾಯ ಮಠಗಳು ಎಲ್ಲೆಲ್ಲಿ ಅದಾವಲ್ಲ, ಅವೆಲ್ಲ ಮಠಗಳದಾಗ ಸಹಿತ ಯಾವುದೇ ಭೇದ ಭಾವಗಳಿಲ್ಲ, ಪಂಕ್ತಿ ಭೇದ ಅನ್ನೋದಿಲ್ಲ, ಮತ್ತು ಯಾವ ದೊಡ್ಡವ ಸಣ್ಣವ ಅನ್ನೋದಿಲ್ಲ. ಈಗ ಸದ್ಯ ನಮ್ಮ ಮಠದೊಳಗೆ ಅಡುಗೆ ಮನೆಯೊಳಗೆ ನೂರಾರು ಮಂದಿ ಕೆಲಸ ಮಾಡ್ತಾರಂದ್ರೆ ಅದ್ರೊಳಗೆ ಹರಿಜನರು ಅದಾರ, ಮಾದಿಗರು ಅದಾರ, ಬ್ರಾಹ್ಮಣರು ಅದಾರ, ಲಿಂಗಾಯತರು ಅದಾರ, ಐಗಳು ಅದಾರ. ಅವರೆಲ್ಲರೂ ಒಟ್ಟಿಗೆ ಅಲ್ಲಿ ಕೆಲಸ ಮಾಡೋದ್ನಾಗ ನಾವು ಈ ಜಾತ್ಯಾರ ಸಹಿತ ಕಲ್ಪನೆ ಇರಂಗೆ ಆ ಕಾರ್ಯವನ್ನು ಮಾಡಕತ್ತ. ಅಂತ ಒಬ್ಬ ಈ ಒಂದು ಸಂಸ್ಕಾರವನ್ನು ಕಲಿಸಿದಂಥವ್ರು ಯಾರಪ್ಪ ಅಂತಂದ್ರೆ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು. ಯಾಕಂದ್ರೆ ಅವರ ಜೀವಿತಾವಧಿಗಳು 1970ರಲ್ಲಿ ಅವರು ದೇಹತ್ಯಾಗವನ್ನು ಮಾಡಿದರು. ಅವರ ಜೀವಿತ 30-35 ವರ್ಷಗಳ ಕಾಲ, 40 ವರ್ಷಗಳ ಕಾಲ ಈ ಸಂಪ್ರದಾಯ ನಡೆಸುವಂಥ ಸಮಯದಲ್ಲಿ ಹರಿಜನ್ ಗಿರಿಜನ್ ಎಲ್ಲಿ ಅದಾರಲ್ಲ ಅಂದ್ರೆ ನಮ್ಮ ಸಂಪ್ರದಾಯದ ಆಶ್ರಮಗಳು ಒಂದು 30, 35, 40 ಆಶ್ರಮಗಳು ಹರಿಜನ ಕೆರೆ ಒಳಗಿನ ಆಶ್ರಮಗಳು ಅದಾವ. ಆ ಒಂದು ಅಂದ್ರೆ ಈ ಜಾತಿ, ಮತ, ಪಂಥ, ಮೇಲು ಕೀಳು ಅನ್ನುವಂಥ ಭಾವನೆಗಳನ್ನು ಇಟ್ಕೊಂಡು ನಾವು ಏನಾದರೂ ಒಂದು ಜೀವನದಲ್ಲಿ ಸಾಧಿಸಕ್ಕೆ ಶಕ್ಯತನ, ಅದನ್ನೆಲ್ಲವನ್ನೂ ಅವರು ಮಾಧವಾನಂದ ಪ್ರಭುಜಿಯವರು ಎಲ್ಲವನ್ನೂ ತೊಡೆದಾಕಿ ಎಲ್ಲರನ್ನೂ ತಮ್ಮವರಂತೆ ಕಂಡು ಅವರೆಲ್ಲ ಅಷ್ಟೊಂದು ಅವ್ರು ಮಾಡುವಂಥ ಕಾರ್ಯ. ಅವರು 1915ರೊಳಗೆ ಹುಬ್ಬಳ್ಳಿ ಮಹಾನಗರದಲ್ಲಿ ಜನಿಸಿದರು. ಅವ್ರು ಮುಂದೆ 18-20ನೇ ವರ್ಷಕ್ಕೆ ಈ ಸಂಪ್ರದಾಯದಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರ ಗುರುಗಳಾಗಿ ಹೋದ್ರು. ಅವ್ರ ಶಿಷ್ಯತ್ವ ವಹಿಸಿದ್ರು. ಆಮೇಲೆ ಮುಂದೆ ಸ್ವತಂತ್ರ ಚಳವಳಿ ಧುಮುಕಿದ್ರು. ಸಾವಿರಾರು ಜನರ ಅನುಯಾಯಿಗಳನ್ನು ಕರ್ಕೊಂಡು ಆ ಚಳವಳಿಯನ್ನು ಮಾಡಿದರು. ಮಹಾತ್ಮ ಗಾಂಧಿಯವರ ಜೊತೆಗೆ, ಸುಭಾಷ್ ಚಂದ್ರ ಬೋಸ್ ಅವ್ರ ಜೊತೆಗೆ, ಇನ್ನೂ ಅನೇಕ ಸ್ವತಂತ್ರ ಸೇನಾನಿಗಳ ಜೊತೆಗೆ ಒಡಗೂಡಿ ಆ ಸ್ವತಂತ್ರ ಚಳವಳಿಯನ್ನು ಮಾಡಿದರು. ಗೋವಾ ವಿಮೋಚನೆ, ಕರ್ನಾಟಕ ಏಕೀಕರಣ ಎಲ್ಲ ಕಾರ್ಯದಲ್ಲೂ ಅವರು ಮಾಧವಾನಂದ ಪ್ರಭುಜಿಯವರು ಭಾಗಿಗಳಾದ. ಯಾಕಂದ್ರೆ ದೇಶ ಸೇವೆ ಈಶ ಸೇವೆ ಅಂತಿದ್ರು ಅವರು ಮಾಧವಾನಂದ ಪ್ರಭು. ಪ್ರತಿಯೊಂದು ಶಬ್ದದಾಗ ಈ ಸಾಮಾನ್ಯ ಜನರ, ಬಡವರ, ಕೂಲಿಕಾರರಿಗೆ ಅವ್ರು ಎಷ್ಟು ಅನುಕಂಪದಿಂದ ನೋಡ್ತಿದ್ರಪ್ಪ ಅಂತಂದ್ರೆ, ನೀವು ಯಾವಾಗ ಉದ್ಧಾರ ಆದನಪ್ಪ. ಅದರ ಜೊತೆಗೆ ಅವರು ಈ ಆಧ್ಯಾತ್ಮಿಕ ಸಾಧನೆಯನ್ನು ಸಹಿತ ಪ್ರತಿಯೊಬ್ಬರಿಗೂ ನಿಮ್ಮಲ್ಲಿದ್ದಂಥ ಆತ್ಮನಲ್ಲಿ ಬಹಳ ಸಾಮರ್ಥ್ಯದ, ಆತ್ಮನಲ್ಲಿ ಮನಸ್ಸು ನಿಂದ್ರಿಸಿ ನೀವು ಧ್ಯಾನ ಮಾಡಿರಿ, ನೀವೇ ದೇವರಾಗಿ. ಅವ್ರಿಗೆ ನಾವೆಲ್ಲ ಗುರುಗಳು ಅನ್ಸ್ಕೊಳತ್ತೀವಿ.
ನಮಗೆ ಯಾರ್ಯಾರು ನಮಸ್ಕಾರ ಅಂದ್ರೆ ಅಪಮಾನ ಆಕೈತಿ, ಕಾಲು ಹಿಡಿದು ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಅಪಮಾನ ಆಕೈತಿ. ಅವರು ಮಾಧವಾನಂದ ಪ್ರಭುಜಿಯವರು ಯಾರಾದ್ರೂ ಕಾಲು ಹಿಡಿದು ನಮಸ್ಕಾರ ಮಾಡಿದ್ರಂದ್ರೆ ನನ್ನ ಕಾಲು ಹಿಡಿದು ಎದ್ರ ಸಲ ನಮಸ್ಕಾರ ಮಾಡಿ, ನನ್ನಲ್ಲಿ ನೀ ಅಂಥದ್ದೇನು ಕಂಡು ನೀನ ದೇವರದಿಯೋ ನಿನ್ನೊಳಗೆ ತಿಳ್ಕೋತಿದ್ರು ಅವರು. ಅಂದ್ರೆ ಕೂತು ಧ್ಯಾನ ಮಾಡು, ಆ ಆತ್ಮಾನಂದವು ನಿನಗೆ ಪ್ರಾಪ್ತ ಆಕೈತಿ. ಅಂದ್ರೆ ಇದು ಆ ಜಾತಿಯವರಿಗೆ ಈ ಜಾತಿಯವರಿಗೆ ಗುರುಗಳಾಗಬೇಕು ಜ್ಞಾನಿಗಳಾಗಬೇಕು ಯಾರಿಗೂ ಬರೆದು ಕೊಟ್ಟಿಲ್ಲ. ಎಲ್ಲ ಈ ಸಂಪ್ರದಾಯದಲ್ಲಿ ಎಲ್ಲ ಜಾತಿ ಪರಂಪರೆ ಎಲ್ಲ ಸಮುದಾಯದವರಿಗೆ ಸಹಿತ ಈ ಆತ್ಮಾನಂದವನ್ನು ಪಡ್ಕೊಂಡು ಜ್ಞಾನಿಗಳಾಗಿ ದೊಡ್ಡ ದೊಡ್ಡ ಆಶ್ರಮಗಳನ್ನು ಸ್ಥಾಪನೆ ಮಾಡ್ಯಾರ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಕೊಂಡಿರಾಮ ಮಹಾರಾಜರು ತಾಯಿಯಾರ, ಅವರು ಡೋರ ಸಮಾಜದವರು, ಬಾಲಕೃಷ್ಣ ಮಹಾರಾಜರು, ಹೀಗೆ ಎಲ್ಲ ಸಮಾಜದಲ್ಲೂ ಗುರುಮಲ್ಲೇಶ್ವರ ಮಹಾರಾಜರಂಥವ್ರ ಉಪದೇಶವನ್ನು ಕೊಟ್ಟು ಈ ಸಮಾಜ ಈ ಜಗತ್ತನ್ನು ಉದ್ಧಾರ ಮಾಡಿದಂಥ ಸಂಪ್ರದಾಯ. ಈ ಸಂಪ್ರದಾಯದ ಒಂದು ನೂತನ ಅಂದರೆ ಆ ಮಾಧವಾನಂದ ಪ್ರಭುಜ ಅವತಾರ ಪುರುಷರ ಈ ಒಂದು ದೇವಸ್ಥಾನದ ಉದ್ಘಾಟನಾ ಸಮಾರಂಭ ಮತ್ತು ಅದಷ್ಟು ಅಲ್ಲದನ್ನ ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿಯನ್ನು ಅನಾವರಣ ಮಾಡುವಂಥ ಕಾರ್ಯದೊಳಗೆ ಎಲ್ಲ ಕಾರ್ಯಕ್ಕೂ ಅವರು ಈ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಎಲ್ಲ ಕಾರ್ಯವನ್ನು ನೆರವೇರಿಸ್ಯಾರ. ನಮಗೆಲ್ಲ ಯಾಕಂದ್ರೆ ನಾವು ದೇವ್ರಿಗೆ ಬೇಡ್ಕೋತಿದ್ವಿ ಏನಪ್ಪ ಅಂತಂದ್ರೆ ವಾತಾವರಣ ಕಲುಷಿತ ಆಗಬಾರ್ದು, ಅಂದ್ರೆ ಮಳೆ ಗಿಳೆ ಬಂದು ಅವ್ರು ಬರೋದು ನಿಲ್ಲಬಾರ್ದು, ಅವ್ರು ಬರಬೇಕು, ಈ ಒಂದು ಮಠ ನೋಡ್ಬೇಕಂತ ಹೇಳಿ ಭಾಳ ಅಪೇಕ್ಷೆ. ನಮಗಂತೂ ನಾವು ಮುಂಜಾನೆಯಿಂದ ಊಟ ಸಹಿತ ಮಾಡಿಲ್ಲ. ನಿಮಗೆ ಸತ್ಯವಾಗಿ ಹೇಳ್ತೇನೆ, ಒಂದು ಕಪ್ ಗಂಜಿ ಕುಡಿದಿನಿ, ಒಂದು ಕಪ್ ಚಹಾ ಕುಡಿದಿನಿ ಹೊರತಾಗಿ ಊಟ ನಾಷ್ಟ ಸಹಿತ ಮಾಡಿಲ್ಲ ನಮಗೆ. ಯಾಕಂದ್ರೆ ನಮ್ಮ ರಾಜ್ಯದೊಳಗೂ ಇಂಥ ಒಂದು ಮಠ ಐತೆ ಅಂಥವ್ರಿಗೆ ಕಲ್ಪನಾದಾಗ ಬರಲ್ಲ. ನಾವೇನು ಬೇಡುವ ಅಪೇಕ್ಷೆ ಅಂತೂ ನಮಗೆ ಏನಿಲ್ಲ. ಭಕ್ತರ ನಮ್ಮ ಮಠಕ್ಕೆ ಆಧಾರ. ಯಾಕಂದ್ರೆ ಈ ಮಠ ಈ ಮಂದಿರ ಕನಿಷ್ಠ ಒಂದು 20 ಕೋಟಿ ರೂಪಾಯಿ ಖರ್ಚಾದ್ರೂ ಸಹಿತ ನಾವು ಯಾವುದೂ ಅನುದಾನ ಕೇಳಿಲ್ಲ. ಇಲ್ಲೇನು ಕೂತಿಲ್ಲ ನೀವೆಲ್ಲ, ನಿಮ್ಮ ಒಂದೊಂದು ರೂಪಾಯಿದ ಅನುದಾನದಿಂದನೇ ಈ ಮಠ ಸ್ಥಾಪನೆ ಆಗೈತೆ. ಈ ರೀತಿ ಈ ಸಂಪ್ರದಾಯ ಈ ಮಠ ಏನಪ್ಪ ಅಂತಂದ್ರೆ ಬಡವರ ದೀನ ದಲಿತರ ಅವ್ರು ಮಾಧವಾನಂದ ಪ್ರಭುಜರು ತಾವು ಮಾಡಿ ಅದನ್ನು ಈ ಪರಂಪರೆ ಕಲಿಸಿದಾರ. ಆ ರೀತಿ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ಬ್ಯಾಸರ ಮಾಡ್ಕೊಳ್ಳೋದ, ದಣು ಮಾಡ್ಕೊಳ್ಳೋದ, ಬೆಳಗ್ಗೆ 10 ಗಂಟೆಯಿಂದ ಈ 3 ಗಂಟೆ ಸಮಯ ಆದರೂ ಸಹಿತ ಅವರೆಲ್ಲ ಇಂಥವರೊಬ್ಬರ ಈ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಅವ್ರು 4 ಮಾತುಗಳನ್ನು ಕೇಳಬೇಕು. ಯಾಕಂದ್ರೆ ಅವರು ಎಲ್ಲ ಸಾಮಾನ್ಯ ಸಲುವಾಗಿ, ದೀನ ದಲಿತರ ಸಲುವಾಗಿ, ಅತ್ಯಂತ ಕಡು ಬಡವರ ಸಲುವಾಗಿ ಅವರೆಲ್ಲ 5 ಗ್ಯಾರಂಟಿಗಳು ನಿಮಗೆಲ್ಲ ಗೊತ್ತದ. ಹೆಣ್ಮಕ್ಳಿಗೆ ದೇವಸ್ಥಾನಕ್ಕೆ ಹೋಗೋದು ಹಾಕಿದ್ದಿಲ್ಲ, ಅವ್ರಿಗೆ ಬಸ್ ಫ್ರೀ ಮಾಡಿ ನಮ್ಮ ಮಠದಾಗ ನಾವು ಇಲ್ಲಿ ನೋಡ್ತಿದ್ವಿ. ರಾತ್ರಿ ಹೊತ್ತು ಮುಳುಗ್ ಒಂದು 2-3 ಬಸ್ಸಿನ ಮಂದಿ ಬಂದು ಕುಂಡಿರ್ತೈತಿ.
ಅಂದ್ರೆ ಅದರ ಅರ್ಥ ಅದೆಲ್ಲ ಅವರು ಎಲ್ಲ ಕರ್ನಾಟಕದಲ್ಲಿ ಇದ್ದಂಥ ಎಲ್ಲ ದೇವಸ್ಥಾನಗಳನ್ನು ಫ್ರೀಯಾಗಿ ತೋರಿಸಿದ್ರು. ಯಾಕಂದ್ರೆ ಕೆಲವೊಬ್ಬರಿಗೆ ರೊಕ್ಕ ಕೊಟ್ಟು ನೋಡುದು ದೇವಸ್ಥಾನಗಳು ಹೋಗುವುದಾಗಂಗಿಲ್ಲ, ಅಂಥವನ್ನು ಕಾರ್ಯಗಳು ಮಾಡ್ಯಾರ. ಮತ್ತು ಬಡಬಗ್ಗರಿಗೆ ಅತ್ಯಂತ ಜನಪ್ರಿಯವಾದಂಥ ಮುಖ್ಯಮಂತ್ರಿಗಳು ಅಂತ ಅನ್ಸ್ಕೊಂಡಾರ. ಅವರ ಕೈಯಿಂದ ಸಾಕಷ್ಟು ಕೆಲಸಗಳಾಗ್ಯಾವ. ಅದಲ್ಲದೆ ನಮ್ಮ ಭಾಗದ, ನಮ್ಮ ಜಿಲ್ಲೆಯ ನಮ್ಮ MB Patil ಸಹಿತ ಈ ಒಂದು ಅವರ ಈ ಸಿದ್ದರಾಮಯ್ಯ ಅವರು ಮೊದಲಿನ ಪೀರಿಯಡ್ದೊಳಗೆ ಈ ಭಾಗವನ್ನೆಲ್ಲ ನೀರಾವರಿ ಮಾಡ್ಯಾರ. ನಿಮಗೆಲ್ಲ ಗೊತ್ತೈತಿ. ಯಾಕಂದ್ರೆ ಕುಡಿಲಾಕ ನೀರು ಇದ್ದಿದ್ದಿಲ್ಲ ಬಿಜಾಪುರ ಜಿಲ್ಲೆ ಒಳಗೆ. ನಾವೆಲ್ಲ ನೋಡೋಕೆ ಬಬಲೇಶ್ವರ ಆಜು ಬಾಜು ಎಲ್ಲ ಈಗೆಲ್ಲ ಇನ್ನೂ ಸಹಿತ ಬಾವಿ ಒಳಗೆ ಮ್ಯಾಗ ನಿಂತು ನೀರು ಕುಡಿಬೇಕು, ಅಷ್ಟೊಂದು ಅನುಕೂಲತೆಗಳನ್ನು ಮಾಡಿದಾರೆ. ತಾವೆಲ್ಲ ಇಲ್ಲಿಯವರೆಗೆ ಶಾಂತ ಚಿತ್ತದಿಂದ ಈ ಕಾರ್ಯಕ್ರಮ ಆಲಿಸಿದಿರಿ. ಸಿದ್ದರಾಮಯ್ಯ ಸಾಹೇಬ್.